ಭೂ ದಾಖಲೆಗಳಿಗಾಗಿ ತಪ್ಪಿದ ಸಾರ್ವಜನಿಕರ ಪರದಾಟ. ಭೂ ದಾಖಲೆಗಳಿಗಾಗಿ ಕಿತ್ತೂರು ಹಾಗೂ ಸುತ್ತಮುತ್ತಲಿನ ಜನರು ಬೈಲಹೊಂಗಲಕ್ಕೆ ಹೋಗಿ ಬರುವ ಪರದಾಟವನ್ನು ತಪ್ಪಿಸುವುದಕ್ಕಾಗಿಯೇ ಕಿತ್ತೂರಿನಲ್ಲಿ ಭೂ ಸುರಕ್ಷಾ ಎಂಬ ಭೂ ದಾಖಲೆಗಳ ಈ ಖಜಾನೆಯನ್ನು ಸ್ಥಳೀಯ ಶಾಸಕರಾಗಿ ಬಾಬಾ ಸಾಹೇಬ್ ಪಾಟೀಲ್ ಉದ್ಘಾಟಿಸಿದರು. ಕಿತ್ತೂರು ತಾಲೂಕು ಸ್ಥಾನ ಪಡೆದು ಹಲವಾರು ವರ್ಷಗಳು ಕಳೆದರೂ ರೈತರು ಮಾತ್ರ ತಮ್ಮ ಭೂ ದಾಖಲಾತಿಗಳಿಗಾಗಿ ಬೈಲಹೊಂಗಲಕ್ಕೆ ಅಲೆದಾಡುವ ಪರಿಸ್ಥಿತಿ ತಪ್ಪಿರಲಿಲ್ಲ. ರೈತರ ಈ ಗೋಳನ್ನು ನೋಡಲಾಗದೆ ಸ್ಥಳೀಯ ಶಾಸಕರು ಆ ಕಚೇರಿಯನ್ನು ಕಿತ್ತೂರಿಗೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಶಾಸಕರ ಈ ಕಾರ್ಯಕ್ಕೆ ಸಾರ್ವಜನಿಕರು ಸಂತೋಷ ವ್ಯಕ್ತಪಡಿಸಿದ್ದಲ್ಲದೆ ತಪ್ಪಿದ ಪರದಾಟಕ್ಕಾಗಿ ನಿಟ್ಟುಸಿರು ಬಿಟ್ಟಿದ್ದಾರೆ. ಇನ್ಮೇಲೆ ಈ ಕಚೇರಿಯಲ್ಲಿ ರೈತರು ತಮಗೆ ಬೇಕಾದ ಭೂ ದಾಖಲಾತಿಗಳನ್ನು ತಕ್ಷಣವೇ ಪಡೆಯಬಹುದಾಗಿದ್ದು, ಬೈಲಹೊಂಗಲಕ್ಕೆ ಅಲೆದಾಡುವ ತಪ್ಪಿದಂತಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಶಾಸಕರು ಕೋರಿದ್ದಾರೆ. ತಹಸೀಲ್ದಾರ್ ಕಲ್ಲಗೌಡ ಪಾಟೀಲ್, ತಾಲೂಕು ಪಂಚಾಯಿತಿ ಅಧಿಕಾರಿಗಳಾದ ಮಹೇಶ್ ಹುಲಿ, ಇಒ ಮಹಮ್ಮದ್, ತಹಸೀಲ್ದಾರ್ ಎಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿವೈ ತುಬಾಕಿ, ಇನ್ನು ಹಲವಾರು ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಎಫ್ಎಂ ಜಕಾತಿ, ಕೃಷ್ಣ ಬಾಳೆ ಕುಂದರ್ಗಿ, ಬಸವರಾಜ ಸಂಗೊಳ್ಳಿ, ಅಶ್ಫಾಕ್ ಹವಲ್ದಾರ್, ಅನಿಲ್ ಎಮ್ಮಿ, ಕಿರಣ್ ವಾಳದ್ ಸೇರಿದಂತೆ ಇನ್ನು ಅನೇಕ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಅಲ್ಲಿ ಇಲ್ಲೇ ಬ್ಯಾನರ್ ಹಿಡಿದು ತೆಗೆದು ಸರ್, ಅಲ್ಲಿ ಸ್ಕೂಲಿಗೆ ಹೋಗೋಣ ಸರ್. ಅಲ್ಲಿ ಸ್ಕೂಲ್ಗೆ ಹೋಗಿ ಏನು ನಾವು ಕಟ್ಟಡ ಅದನ್ನ ಆಗ್ತದೆ ಸರ್, ಎಲ್ಲ ಆಗ್ತದೆ ಸರ್. ಒಂದು ಸ್ಕೂಲ್ಗೆ ಹೋದಾಗ ನೋಡ್ತಾ ಇದ್ದೀವಿ ಸರ್, ಎಲ್ಲ. ನಮ್ಮಲ್ಲಿ ಇಲ್ಲೇ ಕೊಡಿಸ್ತೀವಿ. ಏ ಆಚಾರ ಬರ್ರಿ, ಯಾರು ಒಬ್ರು?
ಯಾರು ಹೆಸರು ನೋಡ್ರಿ, ಕರಿ.
ಯಾರ ಹೆಸರು?
ಇವು ಎಲ್ಲ ದೇಗಾವ್ರು ಎಲ್ಲಪ್ಪ ಯಾರು ನೋಡ್ರಿ.
ನನಗೆ.
ಸ್ವಲ್ಪ ಈ ಕಡೆ ಬರ್ರಿ, ಹಿಂದೆ ಬರ್ರಿ.
ಬೈಲೊಂಗಲ್ ಹೋಗೋದು ಬಂದಲ್ಲ.
ಬಂದ್ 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 ಕ್ಯಾನ್ಸಲ್, ಎಲ್ಲ ಕ್ಯಾನ್ಸಲ್. ಅದ ಮ್ಯಾಲ ಒಂದು ಹೇಳ್ತೀನಿ.
ಆಮೇಲೆ ಬ್ರೀಫ್ ಮಾಡಿಸ್ರಿ.
ಹಾ, ಈಗ ಸದ್ಯಕ್ಕೆ.
ನಮ್ಮ ಸಭಾಭವನ
ಕಾಲ್ ಗಡ್ಡಿದ್ದವ್ರು ತಕೋತಾರೆ. ಈ ನಾವು ಏನ್ ಮಾಡ್ಬೇಕು ಹೇಳು?
ಸರ್, ನಿಮಗೆ ಆಲ್ this
ಹಿಂದೆ ಯಾವ ಬರ ಯಾವ ಯಾವ ತಕೊಳವಲ್ಲೇ?
ಎಲ್ಲ ಸರ್, ಸಲ ನಾವು ಏನು ನಮ್ಮ ಪ್ರಾಧಿಕಾರದ ಕಿತ್ತೂರು ಉತ್ಸವ ಇದೆಯಲ್ಲ, ಅದಕ್ಕಿಂತ ಮುಂಚಿತವಾಗಿ ನಾನು ಇಲ್ಲೆಲ್ಲ ಅರೇಂಜ್ ಮಾಡಿಸ್ತೀನಿ. ಸೊ ಅದ್ರ ಜೊತೆ ಜೊತೆ ಇವತ್ತು ಮಾನ್ಯ ಜನಪ್ರಿಯ ಶಾಸಕರು, ನಮ್ಮ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥದ್ದು, ಇವತ್ತು ನಮ್ಮ ಅಭಿಲೇಖಾಲಯ ಅಂದ್ರೆ ಮೊನ್ನೆ ಒಂದು ಮೀಟಿಂಗ್ ಆದಾಗ ನಿಮ್ಮ ಮೀಡಿಯಾ ಮುಂದೆನೆ ಹೇಳಿದ್ರು, ನಮ್ಮ ರೆಕಾರ್ಡ್ ರೂಮು ಇಲ್ಲೇ ಆಗಲಿ ಅಂತ ಹೇಳಿ. ಅವ್ರು ಹೇಳಿದ ಪ್ರಕಾರ ನಾನು ಅವರ ಆದೇಶ ಪಾಲನೆ ಮಾಡಿ 15 ದಿನದೊಳಗೆ ನಾನು ಬೈಲಂಗಲದಿಂದ ಇಲ್ಲಿ ತರಿಸಿದ್ದೀನಿ. ಇದೆಲ್ಲ ಮಾನ್ಯ ಶಾಸಕರು, ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇಲೆ ಆಗಿದೆ. ಅದು ನಮಗೆ ಒಂದು ಹೆಮ್ಮೆಯ ವಿಷಯ. ಸುಮಾರು 15 ವರ್ಷದ ಆಗದಂಥ ಕೆಲಸಗಳನ್ನ ನಾವು ಒಂದು 2 ವೀಕ್ನಲ್ಲಿ ಮಾನ್ಯ ಶಾಸಕರ ನಿರ್ದೇಶನ ಪ್ರಕಾರ ಮಾಡಿದ್ದೀವಿ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಿದ್ದೀನಿ.
ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾದಂಥ ಸ್ಥಳೀಯ ಸದಸ್ಯರಾದಂಥ ತಹಸೀಲ್ದಾರ್ ಅವರೇ, ಇನ್ಚಾರ್ಜ್ ಯುವ ಅವರೇ, ಸ್ಥಾಯಿ ಸಮಿತಿಯ
ಅಲ್ಲಿ
ಇಲ್ಲಿ ನಡೆದಂಥ ಯಾವತ್ತೂ ಎಲ್ಲ ಈ ತಾಲೂಕಿನ ಹಿರಿಯ ಅಧಿಕಾರಿಗಳೇ, ಮಾಧ್ಯಮದ ಮಿತ್ರರೇ ಹಾಗೂ ನನ್ನ ಸಹೋದರರೇ,
ಮೈಕ್ ಚಲೋ. ಹ್ಞೂ.
ಬಹುತೇಕ ಭಾಳ ದಿನಗಳಿಂದ ಈ ತಾಲೂಕಿನ ಜನರ ನಿರೀಕ್ಷೆ ಅನ್ಕೊಳ್ರಿ, ಬೇಡ ಕನಸು, ಎಲ್ಲ ಕಿತ್ತೂರು ತಾಲೂಕಿನ ಎಲ್ಲ ಕಚೇರಿಗಳ ಸ್ಥಳಾಂತರ ಕಿತ್ತೂರಿಗೆ ಬರಬೇಕು. ಅದ್ರ ಜೊತೆ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಎಲ್ಲ ಕಚೇರಿಗಳು ಇಲ್ಲಿ ಲಭ್ಯ ಇರಬೇಕು ಅನ್ನುವಂಥ ದೃಷ್ಟಿಯಿಂದ ಹೇಳಿದರು. ಇನ್ನೂ ಸುಮಾರು ಕಚೇರಿಗಳು ಬಂದಿದ್ದವು, ಇನ್ನೂ ಸ್ವಲ್ಪ ಕಚೇರಿಗಳು ಸ್ಥಳಾಂತರ ಆಗಬೇಕಾಯ್ತು. ಒಂದೊಂದು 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 ಸಾಧ್ಯ ಅವನ್ನ ಶಿಫ್ಟ್ ಮಾಡೋಕೆ ಪ್ರಯತ್ನ ಮಾಡತ್ತವ. ಬಹುತೇಕ ಹೋದ ಒಂದು 10 ದಿವಸ ಹಿಂದ್ಗಡೆ ಪ್ರಾಧಿಕಾರ ಕಚೇರಿ ಕೂಡ ನೂತನವಾಗಿ ಇಲ್ಲಿ ಬಂತು, ಪ್ರಾರಂಭ ಕೂಡ ಮಾಡಿದ್ದು. ಅದ್ರ ಜೊತೆಗೆ ಈ ರೆಕಾರ್ಡ್ ರೂಮ್ ಕೂಡ ಅತಿ ಅವಶ್ಯವಾಗಿದೆ. ಯಾಕಂತಂದ್ರೆ ಬಹುತೇಕ ಭಾಳಷ್ಟು ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗತ್ತೆ. ಒಂದು 20-30 ರೂಪಾಯಿ ಕೊಟ್ಟು ಒಂದು ರೆಕಾರ್ಡ್ ತೊಗೊಳ್ಳುವಂಥ ಒಂದು ಸಣ್ಣ ಕಾಗದಕ್ಕೆ 500 ರೂಪಾಯಿ ಖರ್ಚು ಮಾಡುವಂಥ ಪ್ರಸಂಗ ನಿರ್ಮಾಣ ಐತಿ. ಯಾಕಂದ್ರೆ ಇಲ್ಲಿಂದ ಬೈಲಹೊಂಗಲಕ್ಕೆ ಹೋಗ್ಬೇಕು, ಬೈಲಹೊಂಗಲ್ದಾಗ ಹೋಗಿ ಚಹಾ ಕುಡಿಬೇಕು, ಮತ್ತು ನಾವು ಹೇಳಿದ ಟೈಮಿಗೆ ಅಲ್ಲಿ ಹೋಗಿ ಬರ್ಬೇಕು, ಊಟ ಮಾಡ್ಬೇಕು, ಮತ್ತೆ ತೊಗೊಂಡು ಇಲ್ಲಿ ಬರ್ಬೇಕಾದ್ರೆ ಸುಮಾರು 500 ರೂಪಾಯಿ ಖರ್ಚಾಗ್ತೈತೆ ನಮ್ಮದು. ಇಲ್ಲಿ ಬಂದು ಕುಂತ್ರೆ ಒಂದು 10-15 ನಿಮಿಷದಾಗ ಅವ ಏನೋ ಹೇಳಿ ಹೋಗಿ ಇಲ್ಲ ಟೆಲಿಯೋ ಬೇರೆ ನಿಮ್ಮ ಕೆಲಸ ಮುಗಿಸ್ಕೊಂಡು ಬರೋದ್ರಾಗ ನಿಮ್ಮ ಬೇಡ ಆಗಿಂದಾಗ ತುರ್ತು ಕೊಡುವಂಥ ಆ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಅದಕ್ಕೆ ಒಂದನೇದಾಗಿ ಮಾನ್ಯ ತಹಸೀಲ್ದಾರ್ ಅವರಿಗೆ ಆ ಕ್ರೆಡಿಟ್ ಕೊಡ್ಬೇಕಾಗ್ತೈತೆ. ಯಾಕಂದ್ರೆ ಅವ್ರು ಬಂದು ಪೊಸಿಷನ್ ತೊಗೊಂಡ್ರೆ ಒಟ್ಟು ಏನು ಮಾಡಿದ್ರೆ ಗೊತ್ತಿಲ್ಲ, 15 ದಿವಸದಾಗ ಇಲ್ಲಿ ಪ್ರಾರಂಭ ಆಗ್ಬೇಕು ಅಂತ ಹೇಳಿದ್ವಿ. ಅವ್ರು 12ನೇ ದಿವಸಕ್ಕೆ ರೆಡಿ ಇಟ್ಕೊಂಡು ಕುಂತಿದ್ರಲ್ಲ, ಇನ್ನೂ ನಂದ ಒಂದು ವಾರ ಹೋದ್ರು ಅಂದ್ರೆ ಆ್ಯಸ್ ಅಚೀವ್ಡ್ ಅದು ಕಳೆದಂತಂದ್ರೆ.